ರಾಹುಲ್ ಗಾಂಧಿ ಅಥವಾ ಕಾಂಗ್ರೆಸ್ಸಿನ ಮರ್ಜಿ ಹೇಗಿರುತ್ತೆ ಅಂತಂದ್ರೆ, ಕಾಂಗ್ರೆಸ್ಸಿನ ಒಳಗಡೆ ಇರುವಂತ ಮಹಾನ್ ನಾಯಕರು ಅಂತ ನಾವೇನು ಭಾವಿಸ್ತೇವಲ್ಲ, ಅವರನ್ನ ಪ್ಯೂನ್ಗಳ ಹಾಗೆ, ನಾಯಿಗಳ ತರ ಅವ್ರು ಹೇಗೆ ನೋಡ್ತಾ ಇದ್ರು. ಎಲ್ಲಿ ವ್ಯಕ್ತಿತ್ವಕ್ಕೆ ಸ್ವಾಭಿಮಾನಕ್ಕೆ ಬೆಲೆ ಇಲ್ವೋ ಅಲ್ಲಿ ಇರಕೂಡದು ಅಂತೇಳಿ ಬಿಸ್ವಾಸ್ ಶರ್ಮಾ ಅಲ್ಲಿಂದ ಎದ್ದು ಬಂದ್ರು, ಬಿಜೆಪಿಗೆ ಬಂದ್ರು. ಈಗ ಅಸ್ಸಾಂನಲ್ಲಿ ಬಿಜೆಪಿಯ ರಣಕಹಳೆಯನ್ನ ಮೊಳಗ್ತಾ ಇದೆ. ಅಸ್ಸಾಂನಲ್ಲಿ ನಾವು ನಿರಂತರವಾಗಿ ಗೆಲ್ತಾ ಇದ್ದಂಥವ್ರು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಸೋತೆವು ಯಾಕೆ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕಾಂಗ್ರೆಸ್ಸಿನಲ್ಲಿ ಹೈಕಮಾಂಡಿನ ಧಿಮಾಕು, ದರ್ಪ, ಹಿಟ್ಲರ್ಗಿರಿ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಈ ಎಪ್ಪತ್ತೆಂಟು ವರ್ಷಗಳಲ್ಲಿ ನಾವು ಕಂಡಿದ್ದೇವೆ. ನೆಹರುವಿಂದ, ಇಂದಿರಾ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿಯವರೆಗೆ ಅದೆಲ್ಲ ಕಾಲದಲ್ಲೂ ಬೇರೆ ಯಾವುದೇ ಒಂದು ಸೈದ್ಧಾಂತಿಕ ವಿಚಾರ ಇರ್ಬೋದು, ರಾಜಕೀಯವಾದಂಥ ಒಂದು ಇಡೀ ಪ್ರಕ್ರಿಯೆ ಇರ್ಬೋದು, ಅದು ಬದಲಾಗ್ಬೋದು, ಆದರೆ ಮನೋಭಾವ ಬದಲಾಗೋದಿಲ್ಲ. ಅದಕ್ಕೆ ಇತ್ತೀಚೆಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕಾಂಗ್ರೆಸ್ಸಿನ ಒಳಗಿನ ವ್ಯಕ್ತಿಗಳಿಂದಲೇ ಕಾಂಗ್ರೆಸ್ಸಿನ ಒಟ್ಟು ಹೈರಾರ್ಕಿ ಮತ್ತು ಹೈಕಮಾಂಡು, ಈ ಗಾಂಧಿ ಕುಟುಂಬದ ದರ್ಪ ಮತ್ತು ಅವರು ಯಾರ್ಯಾರನ್ನ ಹೇಗೆ ಹೇಗೆ ನಡೆಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ವಿವರ ಸಿಕ್ಕಿದೆ. ಅದನ್ನ ಇಟ್ಕೊಂಡು ಇಡೀಯದಾದಂಥ ಕಾಂಗ್ರೆಸ್ಸಿನ ಒಂದು ಚಹರೆಯನ್ನ ನೋಡ್ತಾ ಹೋದ್ರೆ ಕಾಂಗ್ರೆಸ್ಸಿನ ಇವತ್ತಿನ ಅಧೋಗತಿಗೆ ಮತ್ತು ಕಾಂಗ್ರೆಸ್ ಮುಕ್ತ ಭಾರತದ ವರ್ತಮಾನಕ್ಕೆ ಬಿಜೆಪಿ ಕಾರಣ ಅಲ್ಲ, ನರೇಂದ್ರ ಮೋದಿ ಕಾರಣ ಅಲ್ಲ, ಅಮಿತ್ ಶಾ ಕಾರಣ ಅಲ್ಲ, ಅಥವಾ ಯಾವುದೇ ರೀತಿಯಲ್ಲೂ ಬೇರೆ ಶಕ್ತಿಗಳು ಕಾರಣ ಅಲ್ಲ. ತನ್ನ ಒಟ್ಟು ಆಟಿಟ್ಯೂಡಿಂದ, ನಡವಳಿಕೆಯಿಂದ ಅದು ತನ್ನ ಶಕ್ತಿಯನ್ನ ತಾನೇ ಕಳ್ಕೊಂಡಿದೆ ಮತ್ತು ಅತ್ಯಂತ ಪ್ರಭಾವಿಶಾಲಿಯಾದಂಥ ಕಾಂಗ್ರೆಸ್ಸಿಗೆ ಭವಿಷ್ಯವನ್ನ ಕಟ್ಟಿಕೊಡಬಲ್ಲಂಥ ಹೋರಾಟಗಾರರನ್ನ, ವ್ಯಕ್ತಿಗಳನ್ನ, ನಾಯಕರನ್ನ, ರಾಜಕೀಯ ಚಾತುರ್ಯತೆ ಇದ್ದವರನ್ನ, ಸಂಘಟನಾತ್ಮಕವಾಗಿ ಅತ್ಯಂತ ಅದ್ಭುತ ಶಕ್ತಿ ಇದ್ದವರನ್ನ ಅದು ಸಂಪೂರ್ಣ ಕಳ್ಕೊಳ್ತಾ ಇದೆ.
ಇವತ್ತಿಗೂ ಕಾಂಗ್ರೆಸ್ಸಿನ ಹಿರಿಯ ನಾಯಕರು ಒಬ್ಬೊಬ್ಬರಾಗಿ ಇವತ್ತು ಕಾಂಗ್ರೆಸ್ಸಿನ ಮನೋಧರ್ಮವನ್ನ ಟೀಕಿಸ್ತಾ ಇರುವುದು, ಪ್ರತಿಭಟಿಸ್ತಾ ಇರುವುದು, ಅಥವಾ ಹಿಂದೇನಾಯ್ತು ಅನ್ನೋದನ್ನ ಚಾರಿತ್ರಿಕವಾದಂಥ ಘಟನೆಗಳನ್ನ ಹೇಳ್ತಾ ವರ್ತಮಾನದಲ್ಲಿ ಕಾಂಗ್ರೆಸ್ಸಿನ ಒಟ್ಟು ಮನೋಭಾವವನ್ನ ವಿಶ್ವದ ಎದುರು ತೆರೆದಿಡ್ತಾ ಇರೋದರ ಹಿಂದೆ ಏನಿದೆ ಅಂತಂದ್ರೆ ಅವಮಾನ, ಅವಮಾನ, ಅವಮಾನ. ಚಿದಂಬರಂನಂಥವರು ಕೂಡ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ನಿನ ಘಟನೆಯ ನಂತರದ ದಿನಗಳಲ್ಲಿ ಕಾಂಗ್ರೆಸ್ ಗೌರ್ಮೆಂಟು, ಮನಮೋಹನ್ ಸಿಂಗು, ಸೋನಿಯಾ ಗಾಂಧಿಯವರು ಯಾವ ರೀತಿ ವರ್ತಿಸಿದ್ರು ಪಾಕಿಸ್ತಾನದ ವಿಷಯದಲ್ಲಿ, ನಮಗೆ ನಿಜವಾಗಿಯೂ ಪಾಕಿಸ್ತಾನದ ಮೇಲೆ ಅವತ್ತು ಎರಗುವ ಮನೋಭಾವ ಇತ್ತು, ಅವರನ್ನು ಹೊಡೆದು ಹೆಡೆಮುರಿ ಕಟ್ಟಬೇಕು ಅಂತ ನಾವು ಹೊರಟಿದ್ದೆವು. ಆದರೆ ನಿರ್ಲಜ್ಜತೆ ಯಾವ ರೀತಿಯ ಕೆಲಸ ಮಾಡಿತ್ತು ಅವತ್ತಿನ ಸರ್ಕಾರದಲ್ಲಿ ಅನ್ನೋದನ್ನ ಚಿದಂಬರಂ ಕೊನೆಗೂ ಬಾಯ್ಬಿಟ್ಟಿದೆ. ಸಾಯುವ ಹೊತ್ತಿನಲ್ಲಾದರೂ ಸಂಧ್ಯೆಯಲ್ಲಿ ಸತ್ಯವನ್ನ ಹೇಳಿಯೇ ಹೋಗೋಣ ಅನ್ನುವಂಥ ಕಾಂಗ್ರೆಸ್ಸಿನ ಮುತ್ಸದ್ದಿ ಹಿರಿಯ ನಾಯಕರ ಬಣವೆ ಬಹಳ ದೊಡ್ಡದಿದೆ. ಇವತ್ತು ನಾನು ಮಾತಾಡ್ಲಿಕ್ಕೆ ಹೊರಟಂಥದ್ದು ರಾಹುಲ್ ಗಾಂಧಿ ಅಥವಾ ಕಾಂಗ್ರೆಸ್ಸಿನ ಮರ್ಜಿ ಹೇಗಿರುತ್ತೆ ಅಂತಂದ್ರೆ, ಕಾಂಗ್ರೆಸ್ಸಿನ ಒಳಗಡೆ ಇರುವಂತ ಮಹಾನ್ ನಾಯಕರು ಅಂತ ನಾವೇನು ಭಾವಿಸ್ತೇವಲ್ಲ, ಅವರನ್ನ ಪ್ಯೂನ್ಗಳ ಹಾಗೆ, ನಾಯಿಗಳ ತರ ಅವ್ರು ಹೇಗೆ ನೋಡ್ತಾ ಇದ್ರು ಅನ್ನೋದನ್ನ ಇಮ್ರಾನ್ ಮಸೂದ್ ಬಾಯಿ ತಪ್ಪು ಹೇಳಿದ್ರೋ ಸರಿಯಾಗಿ ಹೇಳಿದ್ರೋ ಗೊತ್ತಿಲ್ಲ.
हिमंत बिस्वा शर्मा की औकात नहीं है कि वो राहुल गांधी के सामने बोल भी सके या राहुल गांधी के लिए बोल सके। हमारे यहाँ वो चपड़ासगिरी करता था बाहर खड़े होकर के, वो ना बताए ये बात।
ಇವತ್ತು ಕಾಂಗ್ರೆಸ್ಸಿಗೆ ಬಹಳ ದೊಡ್ಡ ಥ್ರೆಟ್ ಆಗದಂಥವ್ರು ಹಿಮಂತ್ ಬಿಸ್ವಾಸ್ ಶರ್ಮಾ, ಅಸ್ಸಾಮಿನ ಮುಖ್ಯಮಂತ್ರಿ. ಅವರು ಒಂದು ಕಾಲದಲ್ಲಿ ಅಸ್ಸಾಮನ್ನ ಕಾಂಗ್ರೆಸ್ಸಿಗೆ ಧಾರೆ ಎರೆದು ಕೊಟ್ಟವರು, ನಿರಂತರವಾಗಿ ಗೆಲುವನ್ನ ತಂದು ಕೊಟ್ಟವರು, ಕಾಂಗ್ರೆಸ್ಸಿನ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿ, ನಾಯಕ. ಆದರೆ ರಾಹುಲ್ ಗಾಂಧಿಯವರ ಆ ಒಂದು ಸ್ವಭಾವ, ದರ್ಪ, ಆ ದುರಹಂಕಾರ, ಅದರ ಪರಿಣಾಮ ಏನಾಯಿತು ಅಂತಂದ್ರೆ ಇವತ್ತು ಇದೇ ಹಿಮಂತ್ ಬಿಸ್ವಾಸ್ ಶರ್ಮಾ ಬಿಜೆಪಿ ಬಂದು ಅಸ್ಸಾಂನಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾಯ್ತು. ಇದೇ ಹಿಮಂತ್ ಬಿಸ್ವಾಸ್ ಶರ್ಮರ ಬಗ್ಗೆ ಟಿವಿಯ ಒಂದು ಸಂದರ್ಶನದಲ್ಲಿ ಇದೇ ಇಮ್ರಾನ್ ಮಸೂದ್ ಹೇಳ್ತಾರೆ, ಬಿಸ್ವಾಸ್ ಶರ್ಮಾ ಯಾವ ಲೆವೆಲ್ನಲ್ಲಿ ರಾಹುಲ್ ಗಾಂಧಿಯನ್ನ ಕೆದಕ್ತಾರೆ, ಕೆಣಕ್ತಾರೆ, ಅವರನ್ನು ಹೇಗೆ ಅವ್ರ ಬಗ್ಗೆ ಮಾತಾಡ್ತಾರೆ, ರಾಹುಲ್ ಗಾಂಧಿಯ ಎದುರು ನಿಂತು ಮಾತಾಡುವ ಅರ್ಹತೆ ಇಲ್ಲ, ನೈತಿಕತೆ ಇಲ್ಲ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಕಚೇರಿಯಲ್ಲಿ ಚಪರಾಸಿ ಕೆಲಸ ಮಾಡ್ತಾ ಇದ್ದವರವರು. ಹಿಂದಿಯಲ್ಲಿ ಚಪರಾಸಿ ಅಂದ್ರೆ ಪ್ಯೂನ್ ಅನ್ನುವ ಅರ್ಥವೂ ಕೊಡ್ತದೆ.
ಅಂದ್ರೆ ಕಾಂಗ್ರೆಸ್ ಕಚೇರಿಯಲ್ಲಿ ಹಿಮಂತ್ ಬಿಸ್ವಾಸ್ ಶರ್ಮಾ ಅಂತವರನ್ನೇ ಪ್ಯೂನನ್ನ ರೀತಿಯಲ್ಲಿ, ಚಪರಾಸಿ ರೀತಿಯಲ್ಲಿ ನಡೆಸ್ಕೊಂಡಿದ್ರು ಅವರು ಅನ್ನೋದಿದೆಯಲ್ಲ, ಅದು ರಾಹುಲ್ ಗಾಂಧಿಯ ಹೆಗ್ಗಳಿಕೆ ಮತ್ತು ಹೆಚ್ಚುಗಾರಿಕೆ ಅಂತ ಇಮ್ರಾನ್ ಮಸೂದ್ ಭಾವಿಸಿರಬಹುದು. ಆದರೆ ಜಗತ್ತು ಹೇಗೆ ಭಾವಿಸ್ತಾ ಇದೆ, ಭಾರತ ಹೇಗೆ ಭಾವಿಸ್ತಾ ಇದೆ ಅಂತಂದ್ರೆ, ಎಂತೆಂಥ ನಾಯಕರಿಗೆ ಎಂತೆಂಥ ಟ್ರೀಟ್ಮೆಂಟ್ ಅನ್ನ ಕೊಟ್ರಿ ನೀವು. ಇದು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಇವತ್ತಿನವರೆಗಿನ ಇತಿಹಾಸ. ಇದೇನು ಹೊಸ್ತಲ್ಲ, ಹಳೆದೂ ಅಲ್ಲ. ಅದು ಡಿ ಎನ್ ಎ, ಅದು ಅಲ್ಲಿಯ ರಕ್ತದ ಗುಣ. ಅವ್ರು ಯಾರನ್ನೂ ಬಿಟ್ಟವರಲ್ಲ. ಇದೇ ಹಿಮಂತ್ ಬಿಸ್ವಾಸ್ ಶರ್ಮಾ ಅಸ್ಸಾಂನಲ್ಲಿ ಇಡೀ ಕಾಂಗ್ರೆಸ್ ಅನ್ನ ಕಟ್ಟುವುದರ ಬಗ್ಗೆ ಅಹೋರಾತ್ರಿ ದುಡಿದವರು. ಇವತ್ತೇನು ದೇಶೀಯತೆ, ಸನಾತನತೆ, ಹಿಂದುತ್ವ, ಭಾರತದ ಚರಿತ್ರೆ, ಭಾರತದ ಅಸ್ಮಿತೆ, ಭಾರತದ ಇಡೀಯದಾದಂಥ ಹೊಕ್ಕುಳಿನ ಆ ಒಂದು ಸತ್ಯದ ದರ್ಶನವನ್ನ ತನ್ನ ಮಾತು ಮತ್ತು ಅಧ್ಯಯನದ ಮೂಲಕ ಹಿಮಂತ್ ಯಾವ ರೀತಿಯಲ್ಲಿ ಇವತ್ತು ಬಿಚ್ಚಿಡ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಇತಿಹಾಸವನ್ನ, ಆ ಕರಾಳತೆಯನ್ನ ವರ್ತಮಾನದಲ್ಲಿ ಯಾವ ರೀತಿ ಚಿತ್ರಿಸ್ತಾ ಇದ್ದಾರೆ ಅನ್ನೋದಕ್ಕೆ ಅವರ ಪ್ರತಿಭೆ ಸಾಕ್ಷಿ. ಅವರು ಕಾಂಗ್ರೆಸ್ ಅಲ್ಲಿ ಇದ್ದಲ್ಗೂ ಇದನ್ನೇ ಮಾಡಿದ್ದು. ಆದರೆ ಕಾಂಗ್ರೆಸ್ ಕಚೇರಿ ಹೈಕಮಾಂಡ್ ಅವರನ್ನ ಎಷ್ಟರ ಮಟ್ಟಿಗೆ ಅವರ ಹಿಂಸಾತ್ಮಕವಾಗಿ ನಡೆಸ್ಕೊಳ್ತು ಅಂತಂದ್ರೆ ಅದನ್ನು ಹೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಈ ಎಲ್ಲ ವಿವರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಹಿಮಂತ್ ಬಿಸ್ವಾಸ್ ಶರ್ಮಾ ಅಸ್ಸಾಮನ್ನ ಕಾಂಗ್ರೆಸ್ಸಿನ ಬಹಳ ದೊಡ್ಡ ಒಂದು ನೆಲೆಯಾಗಿ ಕಟ್ಟಿದ್ರು. ನಿರಂತರವಾಗಿ ಚುನಾವಣೆಯಲ್ಲಿ ಅವರು ಗೆಲುವನ್ನ ತಂದು ಕೊಟ್ಟರು. ಆದರೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಅಸ್ಸಾಂನಲ್ಲಿ ಕಾಂಗ್ರೆಸ್ ಚುನಾವಣೆಯಲ್ಲಿ ಸೋತಿತು. ಇದು ನಿಜವಾಗಿಯೂ ಕಾಂಗ್ರೆಸ್ಸಿನ ಭವಿಷ್ಯಕ್ಕೆ ಒಂದು ಸಾಂಕೇತಿಕ ಸ್ವರೂಪವಾದಂತ ಎಚ್ಚರಿಕೆ ಅಂತ ಭಾವಿಸಬೇಕಾಗಿತ್ತು ರಾಹುಲ್ ಗಾಂಧಿ. ಅಸ್ಸಾಂನಲ್ಲಿ ನಾವು ನಿರಂತರವಾಗಿ ಗೆಲ್ತಾ ಇದ್ದಂಥವ್ರು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಸೋತೆವು ಯಾಕೆ? ಇಲ್ಲಿ ಏನು ಕಾರಣ ಇದೆ? ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ನಡೆದದ್ದಾದ್ರೂ ಏನು? ಸೋಲಿಗಿರುವಂತ ನಿಜವಾದ ಕಾರಣದ ಕಾರಣ ಏನು? ಇದರ ಆತ್ಮವಿಮರ್ಶೆ ಮಾಡಬೇಕಿತ್ತು, ಪೋಸ್ಟ್ ಮಾರ್ಟಮ್ ಮಾಡಬೇಕಿತ್ತು. ಅದಕ್ಕೆ ಅಂತಲೇನೆ ದೆಹಲಿಗೆ ಅತ್ಯಂತ ಗಂಭೀರವಾಗಿ ಇದನ್ನು ಚರ್ಚಬೇಕು ಚರ್ಚಿಸಬೇಕು ಅಂತ ಹೋದ್ರೆ ಹಿಮಂತ್ ಬಿಸ್ವಾಸ್ ಶರ್ಮರನ್ನ ಕೂಡಿಸ್ಕೊಂಡು ರಾಹುಲ್ ಗಾಂಧಿಯವರು ಅವರ ಮನೆಯ ನಾಯಿಗೆ ಬಿಸ್ಕೆಟ್ ಹಾಕ್ತಾ ಕೂತಿದ್ರಂತೆ ಗಂಟೆಗಳ ಕಾಲ.
ಇವರನ್ನ ಕಣ್ಣೆತ್ತಿಯೂ ನೋಡಿಲ್ಲ, ಯಾಕೆ ಬಂದ್ರೆ ಅಂತ ಕೇಳಲಿಲ್ಲ. ಕೇವಲ ನಾಯಿಗೆ ಬಿಸ್ಕೆಟ್ ಮೇಲೆ ಬಿಸ್ಕೆಟು, ಆ ನಾಯಿಗೆ ಬಿಸ್ಕೆಟ್ ಹಾಕಿದಂತ ಆ ಬಟ್ಟಲೇನಿದೆ ಅದನ್ನ ಇವರ ಎದುರಿಟ್ಟದ್ದು, ಇವೆಲ್ಲ ನೋಡಿ ರೋಸಿ ಎಲ್ಲಿ ವ್ಯಕ್ತಿತ್ವಕ್ಕೆ ಸ್ವಾಭಿಮಾನಕ್ಕೆ ಬೆಲೆ ಇಲ್ವೋ ಅಲ್ಲಿ ಇರಕೂಡದು ಅಂತೇಳಿ ಬಿಸ್ವಾಸ್ ಶರ್ಮಾ ಅಲ್ಲಿಂದ ಎದ್ದು ಬಂದ್ರು, ಬಿಜೆಪಿಗೆ ಬಂದ್ರು. ಈಗ ಅಸ್ಸಾಂನಲ್ಲಿ ಬಿಜೆಪಿಯ ರಣಕಹಳೆಯನ್ನ ಮೊಳಗಿಸ್ತಾ ಇದ್ದಾರೆ. ಬಿಜೆಪಿಯನ್ನ ಯಾವ ಮಟ್ಟದಲ್ಲಿ ತಂದ್ರು ಅಂದ್ರೆ ವರ್ತಮಾನದಲ್ಲಿ ಬಿಸ್ವಾಸ್ ಶರ್ಮಾ ಅಸ್ಸಾಮಿನ ಜನಪ್ರಿಯ ಮುಖ್ಯಮಂತ್ರಿ. ಇಡೀ ಭಾರತ ದೇಶದಲ್ಲಿ ಅವರ ಮಾತು, ಕೃತಿ, ನಿರ್ಧಾರ ಇವತ್ತು ಚರ್ಚೆಗೊಳಗಾಗ್ತಾ ಇದೆ ಯೋಗಿ ಆದಿತ್ಯನಾಥರ ನಂತರ. ಅಂತ ಒಂದು ಚರಿಷ್ಮವನ್ನ, ಪ್ರತಿಭೆಯನ್ನ ಪ್ರದರ್ಶನ ಮಾಡಿದ್ರು, ರಾಜಕೀಯ ಚಾಣಾಕ್ಷತನವನ್ನ ಪ್ರದರ್ಶನ ಮಾಡಿದ್ರು. ಕಾಂಗ್ರೆಸ್ಸಿನಲ್ಲಿ ಇಂಥವ್ರು ಬಹಳಷ್ಟು ಜನ ಹೊರಗಡೆ ಹೋಗಿದ್ದಾರೆ, ಬಹಳಷ್ಟು ಜನ ಕಣ್ಮರೆಯಾಗಿದ್ದಾರೆ. ನಿಮ್ಗೆ ನೆನಪಿರಬೇಕು. ಅದರ ಬಗ್ಗೆ ವಿವರವನ್ನ ಕೊಡ್ಲಿಕ್ಕೆ ಹೋಗುದಿಲ್ಲ ನಾನು, ನಿಮ್ಗೆ ಅರ್ಥ ಆಗತ್ತೆ ಅಂತ ಭಾವಿಸ್ತೇನೆ. ಕಾಂಗ್ರೆಸ್ಸಿನಲ್ಲಿ ಎಂತೆಂಥವ್ರಿಗೆ ಅವಮಾನ ಆಯ್ತು. ಜವಾಹರ್ಲಾಲ್ ನೆಹರು ತೀರ್ಕೊಂಡ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಜ ಪ್ರಧಾನಮಂತ್ರಿ ಆದ್ರು. ತೀನ್ಮೂರ್ತಿ ಭವನ ಪ್ರಧಾನಿಯವರ ಕಚೇರಿ ನಿವಾಸ ಶಾಸ್ತ್ರೋಕ್ತವಾಗಿ ಸಾಂವಿಧಾನಿಕವಾಗಿ ಏನಾಗ್ಬೇಕಿತ್ತು? ತೀನ್ಮೂರ್ತಿ ಭವನ ಪ್ರಧಾನಿಯ ನಿವಾಸ ಆಗ್ಬೇಕು, ಹೌದಲ್ಲೋ? ಜವಾಹರ್ಲಾಲ್ ನೆಹರು ನಂತರ ಆಟೋಮೆಟಿಕಲಿ ಶಾಸ್ತ್ರಿ ಅವರಿಗೆ ಅದನ್ನು ಬಿಟ್ಟುಕೊಡ್ಬೇಕಾಗಿತ್ತು. ಇಂದಿರಾ ಗಾಂಧಿ ಬಿಟ್ಟುಕೊಟ್ಟಿಲ್ಲ, ಇಂದಿರಾ ಗಾಂಧಿ ಬಿಟ್ಟುಕೊಟ್ಟಿಲ್ಲ. ಚಾಣಾಕ್ಷತನದಿಂದ ಒತ್ತಡ ತಂದು, ಯಾಕೆ ಹೇಳಿ, ಈ ತೀನ್ಮೂರ್ತಿ ಭವನ್ ಯಾವುದೇ ಕಾರಣಕ್ಕೂ ಯಾರು ಬೇಕಾದ್ರೂ ಪ್ರಧಾನಿ ಆಗಲಿ, ಆದ್ರೆ ನಮ್ಮ ಗಾಂಧಿ ಕುಟುಂಬದವರನ್ನ ಬಿಟ್ರೆ ಯಾರು ಇಲ್ಲಿ ವಾಸಿಸಕೂಡದು, ಇದು ಥಿಯರಿ. ಹಾಗಾಗಿ ಏನ್ ಮಾಡಿದ್ರು? ಮುಗ್ಧರು, ಸರಳರು, ಹಿಂದೆ ಮುಂದೆ ಅವರಿಗೆ ಎರಡು ಬುಕ್ಕ ಇಲ್ಲ, ದೇಶ ಸೇವೆ ಅಂದ್ರೆ ಈಶ ಸೇವೆ ಅಂತ ಭಾವಿಸಿದವರು. ದೇಶಕ್ಕಾಗಿ ಶಾಸ್ತ್ರಿಗಳು ಏನು ಮಾಡಿದ್ರು ಅನ್ನೋದು ಇವತ್ತಿಗೂ ದಾಖಲಾತ ಇದೆ. ಜೈ ಜವಾನ್ ಜೈ ಕಿಸಾನ್. ಯುದ್ಧ ಕಾರಣಕ್ಕಾಗಿ ಒಂದು ದಿನ ಒಪ್ಪತ್ತು ಮಾಡಿ, ಊಟ ಬಿಡಿ, ಉಪವಾಸ ಮಾಡಿ, ಸ್ವಾಭಿಮಾನವನ್ನ ಬಲಿ ಕೊಡಕೂಡದು ಅಂತ ಹೇಳಿದ ಅದ್ಭುತವಾದಂಥ ನಾಯಕ ಪ್ರಧಾನಿ. ಅವರ ಅಂತ್ಯ ಹೇಗೆ, ತಾಷ್ಕೆಂಟ್ ಫೈಲ್ಸು ಏನ್ ಕತೆ, ಅವೆಲ್ಲವೂ ನಾನು ಬಹಳಷ್ಟು ವಿಡಿಯೋವನ್ನು ಮಾಡಿದ್ದೇನೆ, ನಿಮ್ಗೆ ಗೊತ್ತು. ಇಂಥ ಶಾಸ್ತ್ರಿಯವರ ಮೇಲೆ ಒತ್ತಡ, ತೀನ್ಮೂರ್ತಿ ಭವನನ್ನ ವಸ್ತು ಸಂಗ್ರಹಾಲಯ ಮಾಡಿ, ನೆಹರು ಮೆಮೋರಿಯಲ್ ನೆಹರು ಸ್ಮಾರಕ ಮಾಡಿ ಅಂತೇಳಿ ವಸ್ತು ಅದನ್ನ ಒತ್ತಡ ತಂದು ಕೊನೆಗೂ ನೆಹರು ಹೆಸರಿನಲ್ಲಿ ಅದು ವಸ್ತು ಸಂಗ್ರಹಾಲಯ ಆಯಿತು. ಯಾವುದೇ ಪ್ರಧಾನಿ ಅದರ ನಂತರ ಹೋಗಿಲ್ಲ. ಇದಾದ ಮೇಲೆ ಇನ್ನೂ ಬಹಳ ಭೀಭತ್ಸವಾದದ್ದು ಒಂದು ಘಟನೆ ನಿಮಗೆ ನೆನಪಿದೆ, ಹೇಳಿದ್ರೆ ಕರಳು ಕತ್ತರಿಸ್ತದ. ಇದೇ P V Narasimha Rao P V Narasimha Rao ಮತ್ತು ಮನಮೋಹನ್ ಸಿಂಗ್ ಆರ್ಥಿಕವಾದಂತ ಒಂದು ಕ್ರಾಂತಿಯನ್ನ ಎಂಬತ್ತರ ದಶಕದಲ್ಲಿ ಹೇಗೆ ಮಾಡಿದ್ರು ಅನ್ನೋದನ್ನ ನೀವು ಗಮನಿಸಿದ್ದೀರಿ. ಅದರ ಪರಿಣಾಮವೇ ಇವತ್ತು ಭಾರತ ಮೂರನೆಯ ಆರ್ಥಿಕ ಶಕ್ತಿಯಾಗಿ ಇನ್ನು ಕೆಲವೇ ತಿಂಗಳಲ್ಲಿ ಹೊಮ್ಮಲಿದೆ. ಎರಡು ದಿನದ ಹಿಂದೆ ನಿರ್ಮಲಾ ಸೀತಾರಾಮನ್ ಅದನ್ನು ಘೋಷಿಸಿದ್ದಾರೆ. ಇವತ್ತು ನಾವು ನಾಲ್ಕನೆಯ ಅದ್ಭುತವಾದಂತಹ ಆರ್ಥಿಕ ಶಕ್ತಿ. ಆಪರೇಷನ್ ಸಿಂಧೂರದ ನಂತರ ಹೊಸ ಈ ಭಾರತದ ಚರಿಷ್ಮಾ ಏನು, ಶಕ್ತಿ ಏನು ಅನ್ನೋದನ್ನ ಪ್ರಪಂಚಕ್ಕೆ ಅದರ ಹಿರಿಯಣ್ಣಂದಿರಿಗೆ ಅಂಡು ಬಿಸಿಯಾಗುವಷ್ಟು ಲೆವೆಲ್ಗೆ ನಾವು ಮುಟ್ಟಿಸಿದ್ದೇವೆ. ಯುದ್ಧ ಶಸ್ತ್ರಾಸ್ತ್ರಗಳ ತಯಾರಿ ಅಥವಾ ಅದರ ಮಾರಾಟದಲ್ಲಿ we are number one today. So ಇಂಥ ಒಂದು ಕ್ರಾಂತಿಗೆ ನೆಲೆಯನ್ನು ಒದಗಿಸಿದವರು ಪಿ ವಿ ನರಸಿಂಹ. ಅವರು ತೀರ್ಕೊಂಡ್ರಲ್ಲ ಎರಡ್ ಸಾವಿರದ ನಾಲ್ಕರಲ್ಲಿ. ಏನಾಗ್ಬೇಕಿತ್ತು? ಕಾಂಗ್ರೆಸ್ಸಿನ ಯಾವುದೇ ನಾಯಕರು ತೀರಿಕೊಂಡಾಗ ಪ್ರಥಮವಾಗಿ ಆಗ್ಬೇಕಾದ್ದೇನು? ಕಾಂಗ್ರೆಸ್ಸಿನ ಪ್ರಧಾನ ಕಚೇರಿಯಲ್ಲಿ ಅವರ ಪಾರ್ಥಿವ ಶರೀರವನ್ನು ಇಡಬೇಕು. ಅಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಬಂದು ದರ್ಶನ ಮಾಡಬೇಕು. ಆಮೇಲೆ ಅವರ ಹುಟ್ಟೂರೋ ಅಥವಾ ಪುಣ್ಯಭೂಮಿಯೋ ಇನ್ನೊಂದೋ ಮಗದೊಂದೋ ಆಗ್ಬೇಕು. ಹೈದರಾಬಾದ್ಗೆ ಕೊಂಡು ಹೋಗುವ ಮೊದಲು ಕಾಂಗ್ರೆಸ್ ಕಚೇರಿಗೆ ಬರ್ತದೆ ಪಿ ವಿ ನರಸಿಂಹರಾವ್ ಅವರ ಪಾರ್ಥಿವ ಶರೀರ ಅಂತ ಭಾವಿಸಲಾಗಿದೆ. ಆದರೆ ಏನ್ ಮಾಡ್ಲಾಯ್ತು? ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ಸಿನ ಪ್ರಧಾನ ಕಚೇರಿಯ ಗೇಟಿನ ಹೊರಗಡೆ ಈ ದೇಶದ ಪ್ರಧಾನಿ, ಈ ದೇಶಕ್ಕೆ ಆರ್ಥಿಕ ಮಹಾಕ್ರಾಂತಿಯನ್ನ ತಂದುಕೊಟ್ಟಂತ ಮಹಾನಾಯಕ ಪಿ ವಿ ನರಸಿಂಹರಾವ್ ಪಾರ್ಥಿವ ಶರೀರ ಕಾಂಗ್ರೆಸ್ ಕಚೇರಿಯ ಗೇಟಿನ ಹೊರಭಾಗಕ್ಕೆ ಬಂದು ಅರ್ಧ ಗಂಟೆ ಅನಾಥವಾಗಿ ನಿಂತಿತ್ತು. ಕಾಂಗ್ರೆಸ್ ಕಾರ್ಯಕರ್ತರ ದರ್ಶನಕ್ಕೂ ಸಿಗಲಿಲ್ಲ. ಕೊನೆಗೆ ಅವರ ಹೆಣದ ಸುಡುವಿಕೆಯ ಕಾರ್ಯಕ್ರಮ ಹೇಗಾಯ್ತು ಅಂತ ನೀವು ನೋಡಿದ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ನಾಯಿ ನರಿಗಳು ತಿಂದು ಹೋದ್ರಲ್ರಿ. ಅವರ ಶರೀರವನ್ನ ನಾಯಿ ನರಿಗಳು ತಿಂತಾ ಇದ್ದ ಫೋಟೋ ವಿಶ್ವದ ಎಲ್ಲ ಮಾಧ್ಯಮಗಳಲ್ಲಿ ಪ್ರಕಟ ಆಯಿತು. ಅಂದ್ರೆ ಗಾಂಧಿ ಕುಟುಂಬದ ಹೊರತಾದ ಪ್ರಧಾನಿಗಳ ನಾಯಕರ ಪರಿಸ್ಥಿತಿ ಏನೇನಾಗಿದೆ ಅನ್ನೋದು ಅಂಬೇಡ್ಕರ್ರಿಂದ ಹಿಡಿದು ನಮ್ಮ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ರವರೆಗೆ ಪ್ರತಿಯೊಬ್ಬರದೂ ಜೀವಂತದ ಸಾಕ್ಷಿ ಇದೆ.
ಇದೇ ಮಹಾನ್ ಸಂವಿಧಾನ ಶಿಲ್ಪಿ, ಇಡೀ ಪ್ರಪಂಚದಲ್ಲಿ ಅಂತ ಒಂದು ಸರ್ಟಿಫಿಕೇಟ್ ಅನ್ನ ಪಡ್ಕೊಂಡಂತ ಇನ್ನೊಬ್ಬ ಜ್ಞಾನಿಯೇ ಇಲ್ಲ ಅಂಬೇಡ್ಕರ್ ಹಾಗೆ. ಅಂತ ಒಂದು ಮಹಾನ್ ವ್ಯಕ್ತಿತ್ವವನ್ನ, ಅವರ ಪಾರ್ಥಿವ ಶರೀರವನ್ನ ಮುಂಬೈಗೆ ತರ್ಲಿಕ್ಕೆ ಐದು ಸಾವಿರ ರೂಪಾಯಿಗಾಗಿ ಅವರ ಕಾರನ್ನ ಮಾರಬೇಕಾಯ್ತು. ಅವರಿಗೆ ಮೂರಡಿ ಆರಡಿ ಜಾಗವನ್ನ ದೆಹಲಿಯಲ್ಲಿ ಕೊಟ್ಟಿಲ್ಲ. ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ. ಮನಮೋಹನ್ ಸಿಂಗ್ ಯಾವ ರೀತಿ ನಡೆಸ್ಕೊಂಡ್ರು ನೋಡಿದ್ರಲ್ಲ, ಎಷ್ಟು ವಿಡಿಯೋ ಬೇಕು ನಿಮ್ಗೆ? ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್, ಆದ್ರೆ ವಿದೇಶದಿಂದ ಬಂದಂತ ನಾಯಕರಿಗೆ ಪ್ರಥಮ ಸೆಕೆಂಡ್ ಯಾರಿಗೆ? ಅಧಿನಾಯಕಿಗೆ. ಅವರೇ ಇವರು ನಮ್ಮ ದೇಶದ ಪ್ರಧಾನಿ ಅಂತ ಪರಿಚಯ ಮಾಡಿಕೊಡ್ಬೇಕು. ಯಾವುದೋ ಮೂಲೆಯಲ್ಲಿ ನಿಂತಿರ್ತಾರೆ. ಇವತ್ತಿನ ಕಾಂಗ್ರೆಸ್ಸಿನ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಪರಿಸ್ಥಿತಿ ಏನು? ಎಷ್ಟು ಸಭೆ ಸಮಾರಂಭದಲ್ಲಿ ನೋಡಿಲ್ಲ ನಾವು. ಇದು ಕಾಂಗ್ರೆಸ್ಸಿನ ಕಲ್ಚರ್ ರೀ, ಕಾಂಗ್ರೆಸ್ಸಿನ ಸಂಸ್ಕೃತಿ. ಇವತ್ತಿಗೂ ಕಾಂಗ್ರೆಸ್ ಯಾರ ಕೈಯಲ್ಲಿದೆ? ಗಾಂಧಿ ಕುಟುಂಬದಲ್ಲೇ ಇದೆ, ತ್ರಿಮೂರ್ತಿಗಳು. ಅದಕ್ಕಾಗಿಯೇ ಈ ದುರ್ಭಿಕ್ಷ ಯೋಗ. ಹಾಗಾಗಿ ಇಮ್ರಾನ್ ಮಸೂದ್ ಕಾಂಗ್ರೆಸ್ಸಿನ ಒಳಗಿನ ಅವರ ನಡವಳಿಕೆಗೆ ಒಂದು ಭಾಷ್ಯವನ್ನ ಬರೆದರು, ಒಂದು ಚರಿತ್ರೆಯ ಪುಟವನ್ನ ತೆರೆದಿಟ್ಟು ಮತ್ತೊಮ್ಮೆ ಕಾಂಗ್ರೆಸ್ಸಿನ ಇಡೀಯದಾದಂಥ ಆ ಒಂದು ಅಹಂಕಾರದ ಚರಿತ್ರೆ ಮತ್ತು ಅವರ ಅಹಮಿಕೆಯ ಚರಿತ್ರೆ, ಅವರ ಇಡೀಯದಾದಂಥ ಆ ಹಿಟ್ಲರ್ಗಿರಿಯ ಚರಿತ್ರೆಗೆ ಒಂದು ವರ್ತಮಾನವನ್ನ ಕಲ್ಪಿಸಿದ್ದು ಇಮ್ರಾನ್ ಮಸೂದ್. ಇಮ್ರಾನ್ ಮಸೂದ್ ಗೊತ್ತಿದ್ದು ಮಾತಾಡಿದ್ರು, ಗೊತ್ತಿಲ್ಲದೆ ಮಾತಾಡಿದ್ರು ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ಸಿನೊಳಗೆ ಯಾವ ರೀತಿಯ ಕಲ್ಚರ್ ಇವತ್ತಿಗೂ ಮನೆ ಮಾತಾಗಿದೆ, ಕಾರ್ಯರೂಪದಲ್ಲಿದೆ, ಚಾಲ್ತಿಯಲ್ಲಿದೆ ಅಂದ್ರೆ ಅದು ಗಾಂಧಿ ಕುಟುಂಬ. ಗಾಂಧಿ ಕುಟುಂಬವೇ ಅದಕ್ಕೆ ವರವೂ ಹೌದು, ಶಾಪವೂ ಹೌದು. ನಮಸ್ತೆ.